Natikoli ಸಾಕೋದಕ್ಕಿಂತ ಮುಂಚೆ ಫಸ್ಟು ಏನು ಮಾಡಬೇಕು, ಯಾವ ರೀತಿ ಸೇಫ್ಟಿ ಮಾಡಬೇಕು ಅನ್ನೋದನ್ನು ಈ ವಿಡಿಯೋ ಕಂಪ್ಲೀಟ್ ಹೇಳಿದ್ದೀನಿ, ನೋಡಿ ತಿಳ್ಕೊಳ್ಳಿ. ಕಂಪ್ಲೀಟ್ ವಿಡಿಯೋ ನೋಡಿ ಗೊತ್ತಾಗುತ್ತೆ. ಯಾರೆಲ್ಲ ಫ್ರೀ ರೇಂಜಲ್ಲಿ Natikoli ಸಾಕಬೇಕಂತಿದ್ದೀರಾ ಅವರು ಈ ವಿಡಿಯೋ ಕಂಪ್ಲೀಟ್ ನೋಡಿ, ಸ್ಕಿಪ್ ಮಾಡಬೇಡಿ. ಹಾಯ್, ನಮಸ್ತೆ ಎಲ್ಲರಿಗೂ ಕೂಡ, welcome back Smiley farming 24. ಇವತ್ತೊಂದು ಇನ್ಫಾರ್ಮೇಷನ್ ವಿಡಿಯೋ ಏನಪ್ಪ ಅಂದರೆ, ಇಲ್ಲೇ ನಮ್ಮ ತೋಟದ ಪಕ್ಕ ಒಬ್ರು ಕೋಳಿ ಸಾಕಿದ್ರೆ ನಾಟಿ ಕೋಳಿನ, ಅವ್ರ ಹತ್ರ ಆಲ್ಮೋಸ್ಟ್ ಒಂದು 4-5 ಇದ್ದು ಅನಿಸುತ್ತೆ. ಅದರಲ್ಲಿ ಕೂಡ ಎಲ್ಲ ತಿನ್ಕೊಂಡು ಎರಡು ಉಳ್ಕೊಂಡಿದ್ದು. ಫ್ರೀ ರೇಂಜಲ್ಲಿ ಯಾರೆಲ್ಲ ಸಾಕಬೇಕಂತಿದ್ದೀರಾ ಅವರು ದಯವಿಟ್ಟು ವಿಡಿಯೋ ನೋಡಿ. ಏನಕ್ಕೆ ಅಂದರೆ ನಾವು ನಾಟಿ ಕೋಳಿ ಸಾಕೋದು ಇಂಪಾರ್ಟೆಂಟ್ ಅಲ್ಲ, ಸಾಕಿದ್ಮೇಲೆ ಒಂದು ಸೇಫ್ಟಿ ತುಂಬ ತುಂಬ ಇಂಪಾರ್ಟೆಂಟು, ನಾಟಿ ಕೋಳಿ ಸೇಫ್ಟಿ. ಇವತ್ತು ಬೆಳಿಗ್ಗೆ ತಪ್ಪರೆ ನೆನ್ನೆ ಅನಿಸುತ್ತೆ ಮೇ ಬಿ, ಒಂದು ನಾಯಿ ಮಿನಿಮಮ್ ಹುಂಜ ಅದು ಒಂದು 2.5 kg 2 kg ಬಿಡೋದು, ತುಂಬ ಹಳೆಯ ಹುಂಜ. ನಮ್ಮ ನೋಡಿ ಇಲ್ಲಿ ನಮ್ಮ ಹತ್ರ ಇರೋದು, ಹಾಂ ಅಲ್ಲಿದೆಯಲ್ಲ, ಕಾಣಿಸ್ತಿದೆಯಾ? ಬನ್ನಿ ತೋರಿಸ್ತೀನಿ ನೋಡಿ, ಅಲ್ಲಿ ಕಾಣಿಸ್ತಿದ್ದಿಲ್ಲ ಆ ಸೈಜ್ ಹಳೆಯ ಹುಂಜ. ಅದು ಒಂದು 2 kg ಬರುತ್ತೆ. ಅದು ಒಂದು 2 years ಮೇಲಾಗಿದೆ ಆ ಹುಂಜಕ್ಕಿಂತೂ, 2.5 year ಹತ್ರ ಹೋಗೈತೆ. ಆ ಥರ ಹುಂಜನ ನಾಯಿ ಅಟ್ಯಾಕ್ ಮಾಡಿ ತಿಂದ್ಬಿಟ್ಟೈತೆ. ನೋಡಿದ್ರ? ಫ್ರೀ ರೇಂಜಲ್ಲಿ ಸಾಕ್ತು ಅಂದರೆ, ಫ್ರೀ ರೇಂಜ್ ಸಾಕಿದ್ಮೇಲೆ ಸೇಫ್ಟಿ ಇಂಪಾರ್ಟೆಂಟು. ನಮ್ಮ ಹತ್ರ ಏನಕ್ಕೆ ಜಾಸ್ತಿ ನಾಯಿ ಅಟ್ಯಾಕ್ ಮಾಡಲ್ಲ ಅನ್ನೋದು ರೀಸನ್. ನಮ್ಮ ಹತ್ರ ಕೀರಗಳು ಅಟ್ಯಾಕ್ ಮಾಡುತ್ತೆ, ಹದ್ದು ಅಟ್ಯಾಕ್ ಮಾಡುತ್ತೆ, ಬಟ್ ನಾಯಿ ಬರಲ್ಲ. ಈ ರೀಸನ್ ಏನಪ್ಪ ಅಂದರೆ, ಬನ್ನಿ ತೋರಿಸ್ತೀನಿ ಏನಂತ. ನೋಡ್ತಿದ್ದೀರಾ ನೀವೇನು ನೋಡ್ತಿದ್ದೀರಾ ಮುಂದೆ ಗ್ರೀನ್ ಮೆಶ್ಶು, ಗ್ರೀನ್ ಕಾಣ್ತಿದ್ಯಾ? ಸೊ ಗ್ರೀನ್ ಮೆಶ್ ಕಾಣ್ತಿದ್ಯಾ? ಸೊ ನಮ್ಮ ತೋಟದ ಸುತ್ತ ಎಲ್ಲ ನಾನು ಈ ಗ್ರೀನ್ ಮೆಶ್ ಬಿಟ್ಟಿದ್ದೀನಿ ನೋಡಿ. ಝೂಮ್ ಮಾಡ್ತೀನಿ ನೋಡಿ, ಅಲ್ಲೂ ನೋಡಿ, ಅಲ್ಲೂ ಕೂಡ ಬಿಟ್ಟಿದ್ದೀನಿ ಗ್ರೀನ್ ಮೆಶ್. ಎಲ್ಲಿಂದ ಅಂದರೆ ನಮ್ಮ ಕೋಳಿಗಳು ಯಾವ ಬೌಂಡ್ರಿಗೆ ಹೋಗುತ್ತೆ, ಎಲ್ಲಿಂದ ಮೇಯ್ಕ್ ಹೋಗುತ್ತೆ ಅಲ್ಲಿ ತನ್ಕಂಡು ಕೂಡ ಗ್ರೀನ್ ಮೆಶ್ ಬಿಟ್ಟಿದ್ದೀನಿ. ನೋಡ್ತಿರ್ಬೋದು ಈ ಥರದ. ಇದೆಲ್ಲ ಕೋಳಿಗಳು ಮೊಟ್ಟೆ ಇಡೋದಕ್ಕೆ ಮತ್ತು ಕೋಳಿ ಕೂತ್ಕೊಳ್ಳೋಕ್ಕೆ, ಮಳೆ ಬಂದಾಗಲಿ, ಬಿಸಿಲು ತುಂಬ ಬಿಸಿಲಾದಾಗ ಈ ಗಸಗಸೆ ನೆರಳಿಗೆ ಅದೇ ಹಾಕಿರೋದು ನೋಡ್ತಿರ್ಬೋದು ನೋಡಿ. ಬನ್ನಿ ಹಂಗೇನೆ ಅಲ್ಲಿ ಕಾಣಿಸ್ತಿದ್ಯಾ ನೋಡಿ ಗೇಟು. ಈ ಗೇಟಿಂದನೂ ಕೂಡ ಆ ಕಡೆ ಕೂಡ, ಇನ್ನು ಈ ತೋಟದಿಂದ ಆ ಕಡೆಯೂ ಕೂಡ ಗ್ರೀನ್ ಮೆಸ್ ಬಿಟ್ಟಿದ್ದೀನಿ. ಬನ್ನಿ ಒಳಗಡೆ ತೋರಿಸ್ಕೊಡ್ತೀನಿ ನಿಮಗೆ. ನೋಡಿ ಕಾಣಿಸ್ತಿದ್ಯಾ ಗ್ರೀನ್ ಮೆಸ್ಸು, ಗ್ರೀನ್ ಮ್ಯಾಟು ನೋಡಿ. ಆ ಕಡೆಯಿಂದ ಆ ಕಡೆ ರೋಡು, ಅದು ಪಕ್ಕದವ್ರು ಬೇರೆ ತೋಟ. ಸೊ ಹಂಗೆ ಬರ್ತದೆ ನೋಡಿ. ಸೊ ನೋಡಿ ಇಲ್ಲೂ ಕೂಡ ಗ್ರೀನ್ ಮ್ಯಾಟು ಸೊ ಇದೆಲ್ಲ ಇದು 1,500 ಆಗುತ್ತೆ ನೋಡಿ ಇದು. ಸೊ ಹಿಂಗೆ ಏಕ ನಮ್ಮ ಕೋಳಿಗಳು ಎಲ್ಲೆಲ್ಲಿ ಮೇಯ್ತದೆ ಅದೆಲ್ಲ ಅಲ್ಲಿಗೆಲ್ಲ ಈ ಥರ ಬಿಟ್ಟಿದ್ದೀವಿ. ಏನಕ್ಕಪ್ಪ ಬಿಟ್ಟಿರೋದಂದರೆ ಇದನ್ನು ಯಾವುದೇ ಥರದ ಪ್ರಾಣಿಗಳಾಗಲಿ ಆ ಕಡೆ ಸಡನ್ಲಿ ಬರಬಾರ್ದು. ಸೊ ಅದಕ್ಕೋಸ್ಕರನೇ ಮೇನ್ ಸೇಫ್ಟಿ ಇಂಪಾರ್ಟೆಂಟು. ಕೋಳಿ ಸಾಕಿದ್ರೆ ಸ್ಟಾರ್ಟಿಂಗ್ ಸಾಕ್ತೀವಿ ಅಂದರೆ ನೋಡ್ತಿದ್ರಲ್ಲ ನಾನು ಹಿಂದೆ ಅದೆಲ್ಲ. ಸೊ ಮೇಯ್ನು ಕೋಳಿ ಸಾಕಬೇಕು ಅಂದರೆ ನಾಟಿ ಕೋಳಿನ ಫ್ರೀ ರೇಂಜಲ್ಲಿ, ನೀವು ಫಾರ್ಮಲ್ಲಿ ಸಾಕ್ತಂತೆ ಫ್ರೀ ರೇಂಜಲ್ಲಿ ಸಾಕ್ತೀವಿ ಅಂತ ಅಂದ್ಕೊಂಡಿದ್ದೀರಲ್ಲ ಅಂಥವ್ರಿಗೆ ಫಸ್ಟು ಸೇಫ್ಟಿ ಇಂಪಾರ್ಟೆಂಟು. ಸೇಫ್ಟಿ ಬೇಕು. ನಮ್ಮ ಸುತ್ತ ತೋಟ ಸುತ್ತ ಇಲ್ಲ ನಾವು ಎಷ್ಟು ಜಾಗ ಸಾಕ್ಬೇಕಂತಿದ್ದೀವಿ ಕೋಳಿಗಳನ್ನ, ಆ ಜಾಗದ ಸುತ್ತಕ್ಕೂ ಕೂಡ ಯಾವುದೇ ಥರದ ಆ ಜಾಗದಿಂದ ಜಾಗದ ಒಳಗಡೆ ಯಾವುದೇ ಥರದ್ದು ಏನೂ ಬರಬಾರ್ದು. ನಾಯಿ ಆಗಲಿ, ತಪ್ಪರೆ ಕೀರ ಆಗಲಿ, ತಪ್ಪರೆ ಬೇರೆ ಯಾರಾದರೂ ಸಾರಿ ಬರಬಾರ್ದು ಒಳಗಡೆ. ಆ ಥರ ನೋಡಿಕೊಂಡು ಸೇಫ್ಟಿಗೆ ಇವಾಗ ನಾವು ಮನೆಗೆ ಹೋಗ್ಬೇಕು ಅಂತ ಕೂಡ ಬಿಟ್ಬಿಟ್ಟು ಹೋಗ್ತೀವಿ. ಈ ಬೌಂಡ್ರಿ ಒಳಗಡೆ ಮೇಯ್ತತ್ತೆ, ಅದು ಬಂದು ಹೊಡೀತದೆ, ಮೇಕೆ ಆಗಲ್ಲ, ಮೇಲ್ ಕಟ್ಟೋಕ್ಕೆಲ್ಲ ಆಗಲ್ಲ, ಎರಡು ಮುಕ್ಕಳ ಎಕರೆ ಕೂಡ ಕಟ್ತಾರೆ ಆಗಲ್ಲ ಮೇಲ್ಗಡೆ ಜಾರ್ಲಿ ಕಟ್ಟೋಕ್ಕೆ. ಅದೇನೋ ಕಟ್ಟಬೇಕಾದ್ರೆ ಮರಿಗಳು ಬಿಡ್ಕೊಂಡಿದ್ದಾಗ ಒಂದು ಕುಂಟೆ ತಪ್ಪರೆ ಎರಡು ಕುಂಟೆಗೆ ಮೇಲ್ಗಡೆ ಮೀನು ಬಲೆ ಬರುತ್ತೆ, ಅದನ್ನ ಬಿಡ್ಕೋಬೋದು. ಬಿಟ್ಕೊಂಡ್ರೆ ಅದು ಕೂಡ ಹೊಡೆಯಲ್ಲ ಮರಿ ಸೇಫ್ಟಿಗೆ. ಸೊ ಅದು ಬಿಟ್ಟರೆ ನೀವು ಈ ಥರ ಸುತ್ತ ಮಿಸ್ ಹಾಕಬೇಕು ಗ್ರೀನ್ ಮಿಸ್ನ ಕಡಿಮೆ ಕಾಸ್ಟಲ್ಲಿ. ಇದು ಮಿನಿಮಮ್ ಅಂದರೆ ಒಂದು 100 ಅಡಿಗೆ 1,500 ಅಂತ 700 ರೂಪಾಯಿ 800 ರೂಪಾಯಿ ಇರುತ್ತೆ. ಸೊ ಮಿನಿಮಮ್ ಅಂದರೆ ಒಂದು ವರ್ಷ ನಾವು ಇದು ಹಾಕಿ ಆಲ್ಮೋಸ್ಟು ಒಂದು ವರ್ಷದ ಹತ್ರ ಆಗೈತೆ ಆ ಗ್ರೀನ್ ಮೆಟ್ಟ, ಗ್ರೀನ್ ಮೆಸ್ ಹಾಕಿ ಒಂದೂವರೆ ವರ್ಷದ ಮೇಲೆ ಬರುತ್ತೆ ಹೆಂಗೆ ಹೋದ್ರು ಕೂಡ. ಸೊ ಸೇಫ್ಟಿ ಇಂಪಾರ್ಟೆಂಟು. ಏನಕ್ಕೆ ನಿನ್ನೆ ನಮ್ಮ ಅಲ್ಲಿ ಕೋಳಿ ತಿನ್ಕೊಂಡು ನೋಡಿದ್ರೆ ಅವರೆಲ್ಲ ಕೇಳ್ತಾರೆ, ಬರೀ ನಮ್ಮ ಒಂದು ಎರಡು ಇರ್ತವೆ ಬಂದು ಹಿಡಿತೇವೆ, ನಿಮ್ಮವನ್ನ ಏನಕ್ಕೆ ಅಷ್ಟೊಂದು ಇದ್ರು ಕೂಡ ಹಿಡಿಯಲ್ಲ ಅಂತ ಅವ್ರು ಥಿಂಕ್ ಬರುತ್ತೆ, ಅವ್ರು ಯೋಚನೆ ಮಾಡ್ತಾರೆ. ಸೊ ನಾವು ಏನು ಮಾಡಿದ್ದೀವಿ ನೋಡಿ, ಇಲ್ಲಿ ಹಿಡೀಬಾರ್ದಂತೆ ಸುತ್ತ ಕವರ್ ಮಾಡಿದ್ದೀವಿ. ಈ ತೋಟದಲ್ಲಿ ಬಂದರೂ ಕೂಡ ಈ ತೋಟದಲ್ಲಿ ಮೇಯ್ಬೇಕು. ಏನಕ್ಕೆ ಈ ಥರ ತೋಟನ, ಈ ಥರ ಬಾಳೆ ಗಿಡ ಮತ್ತು ಈ ಥರ ಅಡಿಕೆ, ಈ ಥರ ಎಲ್ಲ ಥರದ ಮರಗಳು ಏನಕ್ಕೆ ಹಾಕಿದ್ದೀನಿ ಅಂದರೆ ಕೂಡ ಇದ್ರ ಮೇಲೆ ಅದು ಕೂಡ ಬಿದ್ದರೂ ಕೂಡ ಕೋಳಿಗಳು ಸಿಗಬಾರ್ದು, ಡಿವೈಡ್ ಆಗಬೇಕು, ಓಡೋಗ್ಬೇಕು ಆ ಕಡೆ ಈ ಕಡೆ ಎಲ್ಲ ಕೋಳಿಗಳೆಲ್ಲ. ಓಡೋದಾಗ ಏನಾಗುತ್ತೆ, ಅದು ಸಡನ್ ಬಿದ್ದರೂ ಕೂಡ ಎದಳಿಕ್ಕಾಗಲ್ಲ, ಹೊಡೆಯಲ್ಲ. ಗಿಡ ಒಂದೇ ತಗೋದ್ಕೊಂಡು ಪಟ್ಟ ಎತ್ಕೋಗುತ್ತೆ, ಗಿಡಕ್ಕೆ ಏನು ಮಾಡೋಕ್ಕಾಗಲ್ಲ, ಮರಿ ಎತ್ಕೊಳ್ಳೋದು, ಬಟ್ ದೊಡ್ಡ ಕೋಳಿ ಆಗಲ್ಲ. ಇಷ್ಟು ಸೇಫ್ಟಿ ಬೇಕೇ ಬೇಕು. ಅದಾದಮೇಲೆ ನೀವು ನಾಟಿ ಕೋಳಿ ಸಾಕ್ಬಿಟ್ಟು ಬೆಳಿಗ್ಗೆ ಒಂದು ಸರ್ತಿ ಬಂದು ಈಚೆ ಬಿಟ್ಬಿಟ್ಟು ಇನ್ನು ನಾನು ಹೋಗ್ಬಿಟ್ಟು ಮನೆಗೆ ಸಂಜೆ 6 ಗಂಟೆಗೆ ಬರ್ತೀನಿ ಭಾವನ ಬಿಡೋದಕ್ಕೆ ಒಳಗಡೆ ಕೊಡೋಕ್ಕೆ, ಆ ಥರ ಇದ್ದರೆ ನಾಟಿ ಕೋಳಿ ಸಾಕೋದಕ್ಕೆ ಹೋಗ್ಬಿಡಿ, ನನ್ನ ಸಜೆಷನು. ಏನಕ್ಕೆ ಅಂದರೆ ಒಂದು ಮ್ಯಾನ್ ಪವರ್ ಇರಲೇಬೇಕು ಇಲ್ಲಿ ತೋಟದ ನೋಡ್ಕೊಂಡು ನಾಟಿ ಕೋಳಿಗಳನ್ನ. ಯಾವ ಟೈಮಲ್ಲಿ ಯಾವ ಥರ ಏನಾಗುತ್ತೆ ಅಂತ ಗೊತ್ತಾಗಲ್ಲ. ಇವಾಗ ಎಲ್ಲ ಒಂದು ಕಡೆ ಅರ್ಧೋಗಿರುತ್ತೆ, ಅಲ್ಲಿಂದ ನಮ್ಗೆ ನುಗ್ಬೋದು, ಇಲ್ಲಿ ಯಾರಾದರೂ ಬರ್ಬೋದು ಎತ್ಕೋಗೋಕ್ಕೆ, ಈ ಥರ ಎಲ್ಲ ಆಗ್ತಾ ಇರ್ತವೆ. ನಾಟಿ ಕೋಳಿ ಸಾಕೋದು ಅಷ್ಟೊಂದು ಈಸಿ ಅಂತೂ ಅಲ್ವೇ ಅಲ್ಲ ಫ್ರೀ ರೇಂಜಲ್ಲಿ. ಬಟ್ಟು ನೀವೇನಾರ ಈ ಶೆಡ್ಡಲ್ಲಿ ಸಾಕ್ತೀನಿ, ಶೆಡ್ ಒಳಗಡೆ ನಾನು ಬಿಟ್ಟು ಸಾಕಲ್ಲ, ಅದನ್ನ ಶೆಡ್ ಒಳಗಡೆ ಸಾಕ್ತೀನಿ. ಒಂದಿಷ್ಟು ಜಾಗ, ಒಂದು ಕುಂಟೆ ತಪ್ಪರೆ 2 ಕುಂಟೆ ಜಾಗದಲ್ಲಿ ಶೆಡ್ ಕಟ್ಟಿರ್ತೀನಿ, ಶೆಡ್ ಒಳಗೆ ಕಟ್ಟು ಸಾಕ್ತೀನಿ ಅಂದರೆ ಅದು ಪ್ಯೂರ್ ನಾಟಿ ಕೋಳಿ ಅಂತ ಅನ್ಸ್ಕೊಳ್ಳಲ್ಲ.
ನಾಟಿ ಕೋಳಿನ ಇರುತ್ತೆ, ಬಟ್ ಪ್ಯೂರಿಟಿ ಅನ್ಸ್ಕೊಳ್ಳಲ್ಲ. ಏನಕ್ಕೆ ಈ ಥರ ಬೈಲಲ್ಲಿ ಮೇಯ್ಕೊಂಡು ಓಪನ್ ರೇಂಜಲ್ಲಿ ಬಿಟ್ಕೊಂಡು ಮೇಯಿಸ್ಕೊಂಡಿದ್ರೆ ಇದಕ್ಕಿರೋ ವ್ಯಾಲ್ಯೂ ಬೆಲೆನೇ ಬೇರೆ, ಮತ್ತು ಇದ್ರ ಮಟನ್ ಟೇಸ್ಟೇ ಬೇರೆ ಬರುತ್ತೆ. ಈ ನಾಟಿ ಕೋಳಿ ಎಷ್ಟು ಆರೋಗ್ಯ ಇರ್ತವೆ ಅಂದರೆ ಅವಕ್ಕೇನು ಬೇಕು, ಏನಕ್ಕೆ ಅಂದರೆ ಪ್ರತಿಯೊಂದು ಇವಾಗ ನಮ್ಗೆ ಗೊತ್ತಿರೋಲ್ಲ. ನಮ್ಮ ಹಿಂದೆ ನೋಡಿ ಎಲ್ಲ ಕ್ಲೀನ್ ಮಾಡೋಕೆ ಬಿಟ್ಟಿದೆ. ಇಲ್ಲಿ ಒಂದು ಗಿಡ ಬರೋಕ್ಕೆ ಬಿಡಲ್ಲ, ಒಂದು ಮೊಳಕೆ ಆದರೂ ಹೊಸ್ದಾಗಿ ಮಳೆ ಬೀಳ್ತದೆ. ಆ ನಾಟಿ ಕೋಳಿಗಳು ಇಲ್ಲಾಂದ್ರೆ ಎಲ್ಲ ಥರ ಗಿಡ ತಿನ್ನುತ್ತೆ, ಸಸ್ಯನ ಕಟ್ ಮಾಡಿ ಕಟ್ ಮಾಡಿ ತಿಂತಾ ಇರುತ್ತೆ. ಅದಕ್ಕೇನು ಬೇಕು ಅದನ್ನು ಗಿಡದಿಂದ ಅದಕ್ಕೆ ಹೊಸ ತುಪ್ಪಿತ್ತ, ಅದು ಕಾಂಗ್ರೆಸ್ ಎಲ್ಲ ತಿನ್ನುತ್ತೆ, ತಪ್ಪೆ ಬೇರೆ ಬೇರೆ ಗಿಡಗಳು ಹೊಸಿ ಗಿಡ ತಿನ್ನಲ್ಲ, ಕೊನ್ನಾರಿ ಹುಲ್ಲು ತಿನ್ನುತ್ತೆ, ಈ ಥರದ್ದೆಲ್ಲನೂ. ಸೊ ಅದು ಆಟೋಮೆಟಿಕ್ಕಾಗಿ ಅದಕ್ಕೆ ಇಮ್ಯುನಿಟಿ ಬೂಸ್ಟ್ ಏನು ಬೇಕು ಅದನ್ನು ತಗೊಳ್ಳುತ್ತೆ. ಫ್ರೀ ರೇಂಜ್ ಹಾಕೋದ್ರಿಂದ ತುಂಬ ಅನುಕೂಲಗಳಿದೆ. ನಾನು ಇವತ್ತು ಫುಡ್ ಕಾಸ್ಟ್ ಎಷ್ಟಪ್ಪ ಖರ್ಚು ಮಾಡ್ತೀನಿ ಅಂದರೆ ದಿನಕ್ಕೆ ಮಿನಿಮಮ್ ಅಂದರೆ ಒಂದು 100-150 ಕೋಳಿ ಇದೆ. ಆ ಕೋಳಿಗೆ ನಾನು ಹಾಕದೆ ದಿನಕ್ಕೆ ಭತ್ತ ಹಾಕೋರೆ ಒಂದು 2 kg ತಪ್ಪರೆ 1.5 kg ಅಷ್ಟೇ ನಾನು ಯೂಸ್ ಮಾಡೋದು. ಅಷ್ಟೇ 2 kg minimum 2 kg use ಮಾಡ್ಬೋದು ಹಾಕಿದ್ರೆ 150 ಕೋಳಿಗೆ. ನಮ್ಮವೆಲ್ಲ ಬಾಕಿವೆಲ್ಲ ಈ ತೋಟ, ನಮ್ಮ ತೋಟ ಫುಲ್ ಬೈಲಿಗೆ ಹೋಗಿ ಮೇಯ್ಕೊಂಬರುತ್ತೆ ಎಲ್ಲ ಕಡೆ ಕೂಡ. ನಾನು ಭತ್ತ ಏನಕ್ಕೆ ಹಾಕೋದಂದರೆ ಮೊಟ್ಟೆ ಬರಲಿ, ಕಬೆ ಕೋಳಿಗಳು ಮತ್ತು ಹ್ಯಾಟೆಗಳಿಗೆ ಮೊಟ್ಟೆ ಬೇಗ ಬರಲಿ ಅನ್ನೋದಕ್ಕೋಸ್ಕರ ಭತ್ತ ಯೂಸ್ ಮಾಡ್ತೀವಿ. ಭತ್ತ, ಜೋಳ, ರಾಗಿ, ಅಕ್ಕಿ ಈ ಥರದ್ದೆಲ್ಲ ಜಾಸ್ತಿ ಯೂಸ್ ಮಾಡೋದು. ನೋಡ್ತಿರ್ಬೋದು ನೋಡಿ, ಇವಾಗ ನಾನು ಬ್ಯಾಕ್ ಕ್ಯಾಮ್ರಾ ಆನ್ ಮಾಡಿ ತೋರಿಸ್ತೀನಿ ನಮ್ಮ ಕೋಳಿಗಳಲ್ಲಿ ಯಾವ ರೀತಿ ಇದೆ ಅಂತಿರಲ್ಲ. ನೋಡಿ ನಮ್ಮ ಕೋಳಿಗಳೆಲ್ಲ ಯಾವ ರೀತಿ ಇದೆ ಅಂತ, ಯಾವ ರೀತಿ ಇಲ್ಲಿ ಯಾವ ರೀತಿ ಇದೆ. ಇನ್ನು ನೋಡಿ ಇಲ್ಲೆಲ್ಲ ಮೇಯ್ತಾ ಇದೆ, ಅಲ್ಲಿ ಎಲ್ಲ ಮೇಯ್ತಾ ಇದೆ ಇನ್ನುವೇ. ಸೊ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ನಾನು ಕೊಟ್ಟಿರೋ ಸ್ಮಾಲ್ ಚಿಕ್ಕ ಇನ್ಫಾರ್ಮೇಷನು ಅನುಕೂಲ ಅನಿಸಿದ್ರೆ, ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಕಾಮೆಂಟ್ ಮಾಡಿ ತಿಳಿಸ್ಕೊಡಿ. ಏನಾದ್ರು ತಪ್ಪಾಗಿದ್ರೆ ಕ್ಷಮೆ ಇರಲಿ ಅಂತ. Bye, thank you so much, love you all.